ವಿಶ್ವ ರಂಗಭೂಮಿ ದಿನಾಚರಣೆ ಅಂಗವಾಗಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, ರಂಗಾಯಣ, ಕರ್ನಾಟಕ ನಾಟಕ ಅಕಾಡೆಮಿ ಹಾಗೂ ಹವ್ಯಾಸಿ ರಂಗತಂಡಗಳ ಕಲಾವಿದರ ಸಂಘ ಜಂಟಿಯಾಗಿ ಶಿವಮೊಗ್ಗದಲ್ಲಿಂದು ಇಡೀ ದಿನ ರಂಗ ಚಟುವಟಿಕೆಗಳನ್ನು ನಡೆಸುವ ಮೂಲಕ ವಿಶೇಷವಾಗಿ ಆಚರಿಸಿತು. ಸಾಮಾಜಿಕ ಮತ್ತು ಹವ್ಯಾಸಿ ರಂಗಭೂಮಿಗೆ ಸಂಬಂಧಪಟ್ಟ ನಾಟಕಗಳ ಗೀತೆಗಳ ಗಾಯನ ನಡೆಯಿತು. ಬಳಿಕ ಸಂಚಾರಿ ಬಸ್ನಲ್ಲಿ ಕಲಾವಿದರು ನಾಟಕ ಪ್ರದರ್ಶಿಸುವ ಮೂಲಕ ರಂಗಭೂಮಿಯ ಮಹತ್ವವನ್ನು ತಿಳಿಸಿದರು.
ಅಭ್ಯಂತರ ಇಲ್ಲ ಅಂದ್ರೆ ಒಂದ್ ಮಾತು ಕೇಳ್ಬೋದಾ?
ನಂತರ ಬೀದಿ ನಾಟಕ, ಇನ್ಸ್ಟಲೇಷನ್ ಆರ್ಟ್, ಕುವೆಂಪು ವಿರಚಿತ ಜಲಗಾರ ನಾಟಕದ ದೃಶ್ಯ ಹಾಗೂ ಡಿಜಿಟಲ್ ಅರೆಸ್ಟ್ ದೃಶ್ಯಗಳನ್ನು ಪ್ರದರ್ಶಿಸಲಾಯಿತು.
ಒಂದ್ಸಲ ಈ ನಾಲ್ಕು ವರ್ಷ ನನಗೆ ಸಬ್ಜೆಕ್ಟ್.
ರಂಗಭೂಮಿಯ ವಿವಿಧ
ದೂರದರ್ಶನದೊಂದಿಗೆ ಶಿವಮೊಗ್ಗದ ರಂಗಾಯಣ ನಿರ್ದೇಶಕ ಪ್ರಸನ್ನ, ಹಲವು ರಂಗ ಸಂಘಟನೆಗಳ ಸಹಕಾರದಲ್ಲಿ ವೈಶಿಷ್ಟ್ಯಪೂರ್ಣವಾಗಿ ಕಾರ್ಯಕ್ರಮಗಳನ್ನು ಆಯೋಜಿಸುವ ಮೂಲಕ ವಿಶ್ವ ರಂಗಭೂಮಿ ದಿನಾಚರಣೆಯನ್ನು ಆಚರಿಸಲಾಯಿತು ಎಂದು ಹೇಳಿದರು.
ಸೈಬರ್ ಅರೆಸ್ಟ್ ಅಂತ ಒಂದು ಇನ್ಸ್ಟಲೇಷನ್ ಆರ್ಟ್ ಆಗಿದೆ. ಕೋರ್ಟಲ್ಲಿ We the People of India ಅನ್ನೋ ನಾಟಕದ ರಂಗಸಜ್ಜಿಕೆ ಪ್ರದರ್ಶನ ಜೊತೆಗೆ ಪ್ರಿಯಾಂಬಲ್ ರೀಡಿಂಗ್ ಇರುತ್ತೆ. ಇಲ್ಲಿ ಮಹಾನಗರ ಪಾಲಿಕೆಯಲ್ಲಿ ಜಲಗಾರ ನಾಟಕದ ಒಂದು ರೀಡಿಂಗು ಜೊತೆಗೆ ಆ ಕಾ ಪೌರ ಕಾರ್ಮಿಕರ ವಿವಿಧ ವಸ್ತ್ರಗಳ ಪ್ರದರ್ಶನ ಇರುತ್ತೆ.
ರಂಗ ನಿರ್ದೇಶಕ ರಾಜ್ಕುಮಾರ್, ರಂಗಭೂಮಿ ಎನ್ನುವುದು ಕೇವಲ ಮನೋರಂಜನೆಗಾಗಿ ಮಾತ್ರವಲ್ಲ, ಬದುಕಿನಲ್ಲಿ ಕಲಿಕೆ ಮತ್ತು ಗ್ರಹಿಕೆಗೆ ಪ್ರಬಲ ಮಾಧ್ಯಮ. ವಿಶ್ವ ರಂಗಭೂಮಿ ದಿನಾಚರಣೆ ಮೂಲಕ ರಂಗಭೂಮಿಯ ಹೊಸ ಸಾಧ್ಯತೆಗಳನ್ನು ಯುವ ಜನರಿಗೆ ತಲುಪಿಸುವ ಪ್ರಯತ್ನ ಮಾಡುತ್ತಿದ್ದೇವೆ ಎಂದು ಹೇಳಿದರು.
ಯುವಕರಿಗೆ ಬಹಳ ಅವಶ್ಯಕವಾಗಿರುವಂತಹ ಒಂದು ಈ ಕಾರ್ಯಕ್ರಮವನ್ನು ವಿಭಿನ್ನವಾಗಿ ವಿಶಿಷ್ಟವಾಗಿ ನಾವು ನಗರದಲ್ಲಿ ಹಮ್ಮಿಕೊಂಡಿದ್ದೀವಿ. ಹಾಗೂ ಪ್ರತಿಯೊಂದು ಸರ್ಕಲ್ಗಳಲ್ಲೂ ಸಹ ಈ ಥರ ರಂಗಗೀತೆಗಳು ಹಾಗೂ ಬೀದಿ ನಾಟಕಗಳನ್ನು ಸಹ ನಾವು ಆಯೋಜನೆ ಮಾಡಿದ್ದೀವಿ.
ಗಾಯಕಿ ವಿಜಯಲಕ್ಷ್ಮಿ ಸಂದರ್ಭ ಮತ್ತು ಸನ್ನಿವೇಶಕ್ಕೆ ತಕ್ಕಂತೆ ಹಾಡುವ ರಂಗಗೀತೆಗಳು ನಾಟಕದ ಆಚೆಗೂ ಭಾವ ತುಂಬುತ್ತದೆ. ಇತ್ತೀಚಿನ ದಿನಗಳಲ್ಲಿ ರಂಗ ಪರಂಪರೆಯತ್ತ ಯುವ ಜನತೆ ಆಸಕ್ತಿ ತೋರುತ್ತಿಲ್ಲ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು.
ರಂಗಗೀತೆಗಳಾಗಿರ್ಬೋದು, ಇದನ್ನೆಲ್ಲ ನಾವು ಇನ್ನೂ ಸಹ ಜೀವಂತವಾಗಿ ಇಡ್ಲಿಕ್ಕೆ ನಾವು ಸದಾಕಾಲ ಪ್ರಯತ್ನವನ್ನ ಮಾಡಬೇಕಾಗಿದೆ. ಯಾಕೆ ಅಂತಂದ್ರೆ ರಂಗಭೂಮಿಯಿಂದ ಜನರು ಜನರ ಜೀವನವನ್ನ ತಿಳಿಯೋದ್ರಲ್ಲಿ ತುಂಬಾನೇ ಹಿಂದೆ ಉಳಿತಾ ಇದ್ದಾರೆ. ಅದು ಆಗಬಾರ್ದು ಅನ್ನೋ ಕಾರಣಕ್ಕಾಗಿ ನಮ್ಮ ಎಲ್ಲ ಪ್ರಯತ್ನಗಳು ನಡೀತಾ ಇದೆ.
ರಂಗ ಕಲಾವಿದ ಲವ ಬದುಕಿನ ತವಕ ತಲ್ಲಣಗಳಿಗೆ ಉತ್ತರ ನೀಡುವಲ್ಲಿ ರಂಗಭೂಮಿ ಮುಖಾಮುಖಿಯಾಗುತ್ತದೆ. ಸಾಹಿತ್ಯದ ವಿವಿಧ ಮಜಲುಗಳನ್ನು ಅರ್ಥೈಸಿಕೊಳ್ಳುವಲ್ಲಿ ರಂಗಭೂಮಿಯ ಕೊಡುಗೆ ಮಹತ್ವದ್ದು ಎಂದು ಹೇಳಿದರು.
ನಾಟಕ ಪರಂಪರೆಯನ್ನ ಹವ್ಯಾಸಿ ರಂಗಭೂಮಿಯು ಕೂಡ ಮುಂದುವರಿಸ್ಕೊಂಡು ಬರ್ತಾ ಇದೆ. ಅನೇಕ ಈ ಕರ್ನಾಟಕದ ರಂಗಭೂಮಿ ಒಳಗಡೆ ಬೇರೆ ಬೇರೆಯ ಭಾಗಗಳಲ್ಲಿ ರಂಗ ಚಟುವಟಿಕೆಗಳು ನಡೀತಾ ಇದೆ.